ಬಾಯ್.
ಸೆಕೆಂಡ್ ಕ್ಲಾಸಿಗೆ ಒಬ್ರು ಹೇಳಿದ್ರು, ಮತ್ತೆ ಬಂದು TC ಬಂದ ದಂಡ ಹಾಕ್ತಾರೆ ಅಂತೇಳಿ. ಪಾಟ ನೆಕ್ಸ್ಟ್ ಸ್ಟಾಪ್ ಬಂದಾಗ ಅಂಜಿಕೆ ಬರ್ತೈತೆ ನಂಗೆ ಟಿಕೆಟ್ ಇಲ್ಲ ಬರಾಕ. ಏನೇನೋ ಆತ, ಆಮೇಲೆ ಹೇಳ್ತೀನಿ ರೀ ಲಾಗ್ನಾಗ.
ಇವತ್ತು ಒಳ್ಳೆ ರಿಟರ್ನ್ ಜರ್ನಿ ಬಾಗಲಕೋಟೆ. ಇದು ನಾ ಹೇಳಾರೆ ಎಲ್ಲ ವಿಡಿಯೋ ಮುಗಿಯೋರಿಗೆ.
ತುಂಬ ಲಗೇಜ್ ರೆಡಿ ಆಗೈತೆ ರೀ, ಹೋಗೋದು ಕೆಲಸ ಅಷ್ಟೇ. ಅವ್ರು ಬಂದು ಚೆಕ್ಔಟ್ ಮಾಡ್ತೀನಿ ಅಂತಂದ್ರೆ ರೆಡಿನಾ?
ಇವತ್ತು ಒಂದೆರಡು ಮೂರು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ, ಇವ್ರು ಯಶಮಾನ್ರು, ಇವ್ರು ನಮ್ಮ ತನ್ಮಯ್.
ಹಲೋ.
ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಇವತ್ತು ಸೂರತ್ತಲ್ಲಿ ಇದು ಲಾಸ್ಟ್ನೇ ದಿವಸ, ಮೂರನೇ ದಿವಸ.
ಹಾಂ,
ಇವತ್ತಿನ ಲಾಗು ಈಗ ಚಾಲು ಮಾಡೀನಿ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ಈಗ ಲಾಗ್ ಚಾಲು ಮಾಡಕತ್ತೀನಿ ರೀ. ಇಲ್ಲಿ ಒಂಚೂರು ಒಂಚೂರು ತಡಿಲ್ಲ. ನಿನ್ನೆ ಮೊನ್ನೆ ಲಾಗ್ನ ಹೇಳಿ ನಾವು ಅದಕ್ಕೆ ಬೆಳಗ್ಗೆ ಇವತ್ತು ಬೇಗ ಬೇಗ ಊರಿಗೆ ಹೊರಡೋದೈತಲ್ಲ ಅಂತೇಳಿ ಬೇಗ ಎದ್ದೇವ್ರಿ. 5:30ಗೆ ಎದ್ದೀನಿ. ಜಳಕ ಮಾಡಿದ್ರು ಒಂಚೂರು ಥಂಡಿ ಇಲ್ಲ ಇಲ್ಲಿ. ಆಮೇಲೆ ಬಿಸಿ ಬಿಸಿ ನೀರು ಕೊಟ್ಟಿರ್ತಾವೆ ಮೇನಾಗಿ. ಒಂಚೂರು ಒಂಚೂರು ಥಂಡಿ ಇಲ್ಲಪ್ಪ. ಮೊನ್ನೆ ಮುಂಬೈ ಬರುವಾಗ ನಡಿಗಿ ಕೀಡಿ ನಡೆದಂಗೆ ನಡಿಗೆ ನೋಡ್ರಿ ನಾವು. ಆ ಪರಿ ಥಂಡಿ ಇತ್ತಲ್ಲಿ.
ಕೀಡಿ ಅಂದ್ರೆ
ಕೀಡಿ ಅಂದ್ರೆ ಕೀಡಿ ಅಂತಾರಪ್ಪ ನಮ್ಮ ಹಂಗಂತ ಕೀಡಿ.
ಹಿಂಗೆ ಕೀಡಿ. ಹಾಂ
ಹಾಂ, ಹಿಂಗೆ ಹಿಂಗೆ ಮೈ ಮುದುಡು ಮಾಡ್ಕೋತಾವಲ್ಲ ಅವು, ಅದಕ್ಕೆ ಅಂತಾರ ಕೀಡಿ ಹಿಡ್ದಂಗೆ.
ಹಾಂ, ಹಂಗಂತಾರ.
ಹಾಂ, ಈ ಥರ ಮಾಡ್ಕೋತೀವಿ ತನ ತೋರಿಸ್ತೈತೆ ನೋಡ್ರಿ ಅಲ್ಲಿ.
ಹಾಂ,
ಅಷ್ಟು ಥಂಡಿ ಐತ್ರಿ ಅಲ್ಲಿ ಮುಂಬೈ ಒಳಗೆ. ಇಲ್ಲಿ ಒಂಚೂರು ಥಂಡಿ ಇಲ್ಲಪ್ಪ. ಹಂಗದ ವೆದರ್ ಖುಷಿ ಆತು ಇಲ್ಲಿ. ಆದ್ರೆ ಸಮ್ಮರ್ ಒಳಗೆ ಹೆಂಗೆ ಇರ್ತೈತಿ ಇಲ್ಲ ಹಾಗಾದ್ರೆ?
ಮಹಾರಾಷ್ಟ್ರ ಕರ್ನಾಟಕ ಜಾಸ್ತಿ.
ಅದು ಎಂಥ ಬಿಸಿಲು ಇದ್ದಿತ್ತು ಹಾಗಾದ್ರೆ ಇಲ್ಲಿ ಚಳಿಗಾಲದಾಗ ಹಿಂಗೈತಿ.
ಹ್ಞೂ ಹ್ಞೂ
ಮತ್ತು ನಿಮಗೆಲ್ಲ ನಿನ್ನೆ ಮೊನ್ನೆ ಲಾಗ್ಸ್ ಎಲ್ಲ ಭಾಳ ಇಷ್ಟ ಆಗ್ಯಾವ ಅಂತ ಅನ್ಕೋತೀನಿ ರೀ. ಬರೀ ಇವತ್ತು ಒಳ್ಳೆ ರಿಟರ್ನ್ ಜರ್ನಿ ಬಾಗಲಕೋಟೆ ಏನೇನೆಲ್ಲ ಆಗುತ್ತಾ. ಆ ಸರಿ ಅಂತೂ ಮೊನ್ನೆ ಬಂದಾಗಂತೂ ರಿಸರ್ವೇಷನ್ ಒಳಗೆ ಬಂದ್ರೆ ಹಂಗೆ ಬಂದ್ವಿ. ಇದು ನಾ ಹೇಳಾರೆ ಎಲ್ಲ ವಿಡಿಯೋ ಮುಗಿಯೋರಿಗೆ ಏನೇನಾಗುತ್ತೆ ನನಗೂ ಗೊತ್ತಿಲ್ಲ. ಸ್ಟಾರ್ಟ್ ಮಾಡಾಕತ್ತೀವಿ, ನೋಡೋಣ ಬರ್ರಿ ಇವತ್ತಿನ ಜರ್ನಿ ಒಳಗೆ ಏನೆಲ್ಲ ಆಗುತ್ತಂತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಈಗ ನಾವು ಟೈಮ್ ಆಗೈತ್ರಿ ಕರೆಕ್ಟ್ 8:30. ನಾವು ನಾಷ್ಟಾ ಹೊಂಟೀವಿ. ಬೇಗ ಬಿಡಬೇಕು, ರೂಮ್ ಚೆಕ್ಔಟ್ ಮಾಡಬೇಕು, ಇಲ್ಲಾಂದ್ರೆ ಮತ್ತೆ ಇನ್ನೊಂದು ದಿನದ್ದು ಚಾಲು ಆಗುತ್ತೆ ಚಾರ್ಜ್. ಹಾಗಾಗಿ ನಾಷ್ಟ ಮಾಡ್ಕೊಂಬಂದು ಅಲ್ಲಿ ತೋರ್ಸು ಬ್ಯಾಗೆಲ್ಲ ಪ್ಯಾಕ್ ಆಗೈತ್ರಿ. ಎಲ್ಲ ಬ್ಯಾಗ್ ನೀಟಾಗಿ ಎತ್ತಿಟ್ಕೊಂಡಿವಿ. ಈಗ ಹೊರಡೋದ್ರಿ, ನಾಷ್ಟ ಮಾಡ್ಕೊಂಬಂದು ರೂಮ್ ಚೆಕ್ಔಟ್ ಮಾಡೋದು. ಹೋಗನ್ರಿ, ನಾಷ್ಟ ಮಾಡೋಣ್ರಿ.
ಮುಗಿತ್ರಿ.
ಯಾಕೆ ಹಸಿವಾಗೈತಿಲ್ಲ?
ಎಲ್ಲಿದ್ದ ಮಾತಾಡ್ತಿರ್ತೀವ ಮಾರ್ರೆ.
ಸುಮ್ಮ ಕೂತಿರಲ್ಲ.
ಒಂದು ನೋಡಿದ್ರೆ ಒಂದರ ಪಿನ್ ಡ್ರಾಪ್ ಏನು ಪಿನ್ ಡ್ರಾಪ್ ಇಂಗ್ಲೀಷ್ನಾಗ ಏನಂತಾರೆ?
ಹಾಂ, ಹಂಗೆ ಇರ್ತಾವ ತಾವು ನಮ್ಮ ಕಡೆ.
ಓ ಅಂದ್ರೆ ಎ ಅಲ್ಲ, ಎ ಟು ಜೆಡ್ ಅಂದ್ಬಿಡ್ತಾಳೆ ಆಕೆ.
ಅನ್ಲಿಮಿಟೆಡ್ ಇರ್ತಾವ.
ಹಾಕ್ಯವ್ರಿ ಈಗ. ಊ
ಬಾ ಹೋಗ್. ಈಗ ಸ್ನೇಹಿತರೆ ಬಂದು ರೀ ನಾವು ನಾಷ್ಟಾಕ. ಇದು ಕಿಚನ್, ನಾಷ್ಟ ಮಾಡೋದು, ಫುಡ್ ಝೋನ್. ಫುಡ್ ಝೋನ್ ಯಾರೂ ಇಲ್ಲನು? ಈಗ ನಾವೇ ಫಸ್ಟ್ ಬಂದೀವ್ರಿ. ಎಲ್ಲರೂ ಆರಾಮಾಗಿ ಲೇಟಾಗಿ ಎದ್ದು ಬರೋರು ಇಲ್ಲಿ. ನಮ್ದು ಅರ್ಜೆಂಟ್ ಐತಲ್ಲ, ಈಗ ಚೆಕ್ಔಟ್ ಮಾಡೋದು ರೂಮು.
ಏ ವೇಟ್,
ಹಾಗಾಗಿ ಮಿನಿಟ್ ವೇಟ್ ಮಾಡಿರಿ ಅಂತಂದರು. ಹಾಗಾಗಿ ಫಸ್ಟು ಸ್ವಲ್ಪ ನಮ್ಮ ಎನರ್ಜಿ ಡ್ರಿಂಕ್ ಹಾಕೋಣ ಅಂತೇಳಿ ಯಜಮಾನ್ರ ನನಗೋಸ್ಕರ ಟೀ ಹಾಕ್ಕೊಂಡು ಬರಾಕತ್ಯಾರ ರೀ.
ಕುಡ್ರಿ ಹೋಗ್ರಿ ಅಪ್ಪಾಜಿ.
ನಿನ್ನ ಟೀ ತೊಲವಲ್ಲ.
ಹಾಂ, ಪಪ್ಪನೇ ಟೀ ತೊಲವ ಆಗ್ಬಿಟ್ಟವ.
ನಾನು ಟೀ ತೊಡೋಣ ಮತ್ತೆ ಏನು ಮಾಡೋದು?
ಆಮೇಲೆ ಎಲಿ ತೊಲವಲ್ಲ.
ತೋರಿಸ್ತೀನಿ ಇವತ್ತು ಏನೇನೈತಿ ನಾಷ್ಟ ಅಂತೇಳಿ, ಅವ್ರು ಬರಲಿ. ಹಿಂಗೋಗಿ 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 ಹಿಂಗೈತ್ರಿ. 4 ಐಟಮ್ಸ್ ಇರ್ತದೆ ನಾಷ್ಟ.
ಶುಗರ್ ಬರ್ತದೆ.
4 ಐಟಮ್ಸ್ ಅಂದರೆ 2 ಐಟಮ್ 3 ಐಟಮ್ಸ್ ಇರುತ್ತಲ್ಲ ರೀ.
ನಾಲ್ಕು ಇಡ್ಲಿ ಇವಾಗ 2 ಥರ ಇರ್ತೈತೆ, ಒಂದು ಅವಲಕ್ಕಿ,
4. ಹಾಂ, ದೋಕ್ಲಾ, ಇಡ್ಲಿ, ಅವಲಕ್ಕಿ, ಪೂರಿ 4.
ಇದು ಅದೇನಂತಾರ ಆಲೂ ಪರೋಟ.
ಪೂರಿ, ಓ ಆಲೂ ಪರೋಟ ಈ ಥರ ಇತ್ತು ಕರೆಕ್ಟ್.
ಹ್ಞೂ
ಒಂದೊಂದ್ರಾಗ 2 ಡಿಶ್ ಇಟ್ಟಿರ್ತಾರೆ ಅವ್ರು.
ಹ್ಞೂ
ಹಾಂ, ಶುಗರು ಹಾಕ್ರಿ,
ಹಾಕಿಲ್ಲ.
ಹಾಕದ ತಗೋ, ನೀನು ಹಾಕ್ತಿರೋದು.
ಹಾಕಿ ಇದಕ್ಕೊಂದು ಹಾಕಿ.
ನಿನ್ನೆ ಸ್ಕೂಲಿನ ಕಡೆ ಸಿಗ್ನುತ್ತಾ ಸ್ಪೋರ್ಟ್
ಫೋಕಿಲ್ಲ ಫೋಕಿಲ್ಲ ಇದಾಗಲ್ಲ, ಸ್ಪೂನ ಬೆಟ್ರ್. ನೀವು ತನಗೆ ಮಿಕ್ಸ್ ಮಾಡಿಕೊಟ್ರಲ್ಲ, ಶುಗರ್ ಕರಗಿದ್ದೇ ಇಲ್ಲ ಅದು.
ಸ್ಪೋರ್ಟ್ ಹತ್ತ ಒಂದೇ ಕರೆಕ್ಟ್.
ಹ್ಞೂ,
ಮೂರು
ವರ್ಷ ಟಿಶ್ಯೂ ಇಟ್ಟ ರೋಡ್ ಸಾಕಷ್ಟು ಇಟ್ಟ.
ಹುಟ್ಟೋತಿ ಮಮ್ಮಿ.
ಹೋದ್ರೇನದ ರೀ ಅವರು ಬೆಳಗಾಮ್ನವ್ರು? ನೀನು ಬಂದಿದ್ರಲ್ಲ ಶಾಪಿಂಗಿಗೆ?
ಹೋಗಿರ್ಬೇಕು ನಿನ್ನೆ ಹೋಗಿರ್ಬೇಕು.
ಹಾಂ, ಡೈರೆಕ್ಟ್ ಟ್ರೈನ್ ಐತೆ ಅವ್ರಿಗೆ.
ಬೆಳಗ್ಗೆ ಟೈಮ್ ಅಂತ.
ಹ್ಞೂ, ಅವ್ರ ಮಗಳ ಕಡೆ ಉಜ್ಜಯಿನಿ ಅಂದ್ರಲ್ಲ, ಉಜ್ಜಯಿನಿಗೆ ಮಗಳ ಕಡೆ ಬಂದಿದ್ದೆ, ಅಲ್ಲಿಂದ ಐತೆ ಬಂದಾರತ್ತ. ಹ್ಞೂ, ಕೊಡ್ರಿ, ಬಡ ಬಡ ಕೊಡ್ರಿ. ಡಿ ಶುಗರ್ ಇದು ಮಿಕ್ಸ್ ಮಾಡಿರಿ ನೋಡೋಣ ನೀವು.
ಶುಗರ್ ಮಾಡ್ಬೇಕು. ಹ್ಞೂ
ಮಮ್ಮಿ, ನನಗೆ ಜೀವನ ಹುಟ್ಟೋತಿಲ್ಲ ಇಂದ ಕೀಟಲ್ಲಿ ಅಂತಲ್ಲ.
ಹ್ಞೂ, ನಂಗೆ ಲೆಸ್ ಆಯ್ತು, ಕಡಿಮೆ ಆಯ್ತು ಹಾಕ್ರಿ.
ಅರೆ ಬರ್ತದೆ ಬರೋದು.
ಹ್ಞೂ, ಆರು ಬಿಡ್ತೈತೆ, ಮಿಕ್ಸ್ ಮಾಡಿರಿ.
ಹಿಂಗೆ ಅದು ನೀನು
ಸರಿ. ಹ್ಞೂ, ಒಂದು ಏ ತಮ್ಮ ತಮ್ಮ ಒಂದು ತೊಂಬೋಗಮ್ಮ,
ಕೇಳಿಲ್ಲ ನಾನು.
ಒಂದು ಟೋಸ್ಟ್ ತೊಂಬ. ಹಾಂ ಹಾಂ, ಒಂದೇ ಒಂದೇ ಒಂದೇ. ಹಾಂ ಬಾ, ಜಾಣದ ನಾವು ಅವೇ ಕೇಳುತ್ತಾನಲ್ಲ ಬಜ್ಜಿ.
ಹಾಂ
ಏ ಹಾಕಬೇಕು ಮತ್ತೆ.
ಪಪ್ಪ, ನಂದೇ ಇದು ಅಲ್ಲವ ಒಂದಲ್ಲ
ಎಷ್ಟಾ?
ಹ್ಞೂ, ಚಲೋ ಅದ.
ನಂದೇ ಇದು.
ಹ್ಞೂ ಸರಿ.
ಹೇಳ್ರಿ ನೀವು ಅನ್ಬೋದು, ಏನು ಇವ್ರು ಇಷ್ಟು ತೋರಿಸ್ತಾರೆ ಎಲ್ಲನೂ ಒಳ್ಳೆ ಬಳ್ಳ ಅದನ್ನ ಅದನ್ನ ಅನ್ಬೋದು. ಏ ಒಂದು ಸರಿ ಬಂದಿರ್ತೀರಿ, ಪದೇ ಪದೇ ದಿನ ಬಂದು ಈ ಥರ ವಿಡಿಯೋ ಮಾಡ್ಕೊಳಕ್ಕಾಗತ್ತ ನಮಗಿಲ್ಲ.
ಹೋಗ್ತಾ ಇದ್ದ ಹೋಟೆಲ್ಗೆ ಹೋಗಂಗಿಲ್ಲ ನಮಗೆ ಇಷ್ಟು ಕಾಸ್ಟ್ಲಿ ಹೋಟೆಲ್ಗೆ ಹೋಗಿ ಬರೋದು ದಿನ.
ಹಾಂ, ಎಷ್ಟು ಕಾಸ್ಟ್ಲಿ ಒಟ್ಟಿಗೆ ನಾವು ಬರ್ಬೇಕು ರೀ. ಹಾಗಾಗಿ ಬಂದೀವಿ ಅಂತೇಳಿ ಶೇರ್ ಮಾಡ್ಕೊಳ್ಳೋದು. ನೀವು ಏನು ಇರಲ್ಲ ನಿಮ್ಮ ವಿಡಿಯೋದಾಗ, ಏನು ಇರಲ್ಲ ನಿಮ್ಮ ವಿಡಿಯೋದಾಗ ಅಂತೀರಲ್ಲ, ಹಾಗಾಗಿ ಇರಲಿ ಸ್ವಲ್ಪ ಅಂತೇಳಿ ಬದಲಾವಣೆ ಬೇಕು ಜನರಿಗೆ ಅಂತೇಳಿ ಇದನ್ನೆಲ್ಲ ಸ್ವಲ್ಪ ಜಾಸ್ತಿಯಾಗೇ ಹಿಡಿತೀವಿ ರೀ.
ಹ್ಞೂ
ಎಷ್ಟೋ ಜನ ನಮ್ಮಂಥವ್ರು ನೋಡ್ರಲ್ಲ ಇದೆಲ್ಲ ಈ ಥರ ಇರುತ್ತಾ ಅಂತೇಳಿ, ನಮ್ಗೆ ನೋಡಿ ಶಾಕ್ ಆಯ್ತು, ಹೀಗೆಲ್ಲ ಇರುತ್ತಾ.
ಹ್ಞೂ
ಅದು ಸೆಲ್ಫ್ ಸರ್ವೀಸು, ಅನ್ಲಿಮಿಟೆಡ್ ಫುಡ್ಡು, ಆಮೇಲೆ ಎಷ್ಟೊಂದು ವೆರೈಟಿ ವೆರೈಟಿ ಇರ್ತವೆ ನಾಷ್ಟ. ನಾಷ್ಟ 4-5 ಥರ ನಾಷ್ಟ ಇಟ್ಟಿರ್ತಾರೆ. ಹಾಂ, ಖುಷಿ ಆಗುತ್ತೆ.
ಮಮ್ಮಿ
ಚಲೋ ರೊಕ್ಕ ಕೊಡೋದಕ್ಕೆ ಓದ್ತಂತಾರಲ್ಲ ಆ ಥರ.
ಹ್ಞೂ
ಮಮ್ಮಿ
ಮತ್ತು ಮತ್ತು ಅಷ್ಟ್ರಾಗ ಓ
ಕುಂತೈತಲ್ಲ ಕೆಳಗೆ ಮೂಲ್ಯಾಗ, ಅದು ಕುದಿಯಾಗ್ತೈತ್ರಿ ಹಿಂಗೆ ಕೊತ್ತ ಕೊತ್ತ ಕೊತ್ತ. ನಾನು ನಿನ್ನೆ ಏನು ಅನ್ಕೊಂಡೆ ಅಂದ್ರೆ ಹಾಲು ಅಲ್ಲಿ ವೈರ್ ಐತಲ್ಲ, ಹಾಲನ್ನ ಚಾಕ್ ಮ್ಯಾಲೆ ಥರ್ಮಸ್ಗೆ ಬರಾಕತ್ತೈತೆ ಅಂತ ಮಾಡಿದೆ, ಬರ್ತಂತ ಅನ್ಕೊಂಡಿದ್ದೆ.
ಬಿಸಿ ಬಿಸಿ ಮಾಡಿ ಮೇಲೆ ಬರ್ತಾನೆ.
ಈ ಥರ ಅಲ್ಲೇ ಇಟ್ಟರ ಎಂಟ್ರೆನ್ಸ್. ನಿನ್ನೆ ಸಂಜೆ ಗೊತ್ತಾಯ್ತು ನನಗೆ. ಈಕೆ ಅಂದ್ಲ ಹಾಲು ರೀ, ಅದು ಹಾಲು ಅಂತ ಅದಕ್ಕೆ ಎಜುಕೇಟ್ ಅದ ಅಲ್ರಿ.
ಆ ರಿಸೆಪ್ಷನ್ಗೆ ಕೇಳಿದ್ವಿ ರೀ, ನಂಗೆ ಕರೆಕ್ಟ್ ಗೊತ್ತಿಲ್ಲ ಅಂತ ಗೊತ್ತಾತು ನಂಗೆ.
ಏನಂತದ
ಅದು ಮಿಲ್ಕ್ ಅಲ್ಲ, ಮಿಲ್ಕ್ ಅದು ಎನಿ ಟೈಮ್ ಯಾಕೆ ಹಂಗೆ ಕುದಿ ಕುದಿ ಇಟ್ಟಿರ್ತಾರೆ ಅಂತೇಳಿ ಕೇಳನ್ರಿ ಅಂತ ಇವ್ರಿಗೆ ಕೇಳಿದ್ವಿ. ಇವರ ಕೇಳಿದ್ರು, ಆಮೇಲೆ ಹೇಳಿದ್ರು ಅವರು ರೂಮ್ ಫ್ರೆಶ್ನರ್ ಅದು ಅಂತೇಳಿ. ಅಂದ್ರೆ ಒಂದೊಂದು ರೂಮ್ನಾಗ ಒಂದೊಂದು ಥರ ಬ್ಯಾಡ್ ಸ್ಮೆಲ್ ಬರಾಕತ್ತೈತೆ ಅಲ್ಲಿ ಎದ್ರದಾರ, ಹಂಗೆ ಬರಬಾರ್ದು, ಫ್ರೆಶ್ ಆಗಿರಲಿ ರೂಮ್ ಅಂತೇಳಿ ಅವನ್ನ ಇಟ್ಟಿರ್ತಾರೆ.
ಹಂಗೆ ಕುದಿತಿರ್ತೈತೆ.
ಹಾಂ ನೋಡ್ರಿ, ಏನು
ಮಮ್ಮಿ, ನಾವು ಈ ಸೋತಿಂದ ಒಡ್ಡಟ್ಟಿದ್ದೀವಿ.
ಕಂದ
ಒಡಟಿ ಜಿಗಿತಂತ ನೋಡವ ಸೂರತ್ತಿಂದ.
ಜಿಗಿತೀಯ ಸುರತಿಂದ? ಹ್ಞೂ ಹ್ಞೂ
ಐತಡಿ ಇವತ್ತು ಹಬ್ಬ, ಮಾರಿ ಹಬ್ಬ. ಹೆಂಗೆ ಹೋಕ್ಕಿ ನೀನು ಎಲ್ಲಿ ಮುಗಿದು ಮಲಗಿಸ್ತೀನಿ ನಂಗೆ ಗೊತ್ತಿಲ್ಲ. ನೀನಾರ ಟ್ರೈನ್ ರೀ, ಆರ್ಡಿನರಿ ಟ್ರೈನು ಒಂದೇ ಟ್ರೈನ್ ಐತಂತ ಅದು.
ನಮ್ಮಮ್ಮ ತಿಂದ, ನಮ್ಮಮ್ಮ ತಿಂದ.
ಅದು ಪೂನಾ ಸೊಲ್ಲಾಪುರ ಅಲ್ಲಂತೂ ವಿಪರೀತ ಗದ್ದಲ ಆಗತ್ತೆ ರೀ, ಗಿಜಿ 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 ಜನ. ನಿಮಗೆಲ್ಲ ಗೊತ್ತಿರುತ್ತೆ ಅನ್ಕೋತೀನಿ ಈ ಕಡೆ ಎಲ್ಲ ಬಂದು ಹೋದವ್ರಿಗೆ. ಆರ್ಡಿನರಿ ಟ್ರೈನು ದೇವರೇ ಬಲ್ಲ ನಮ್ಮ ಗತಿ ಇವತ್ತು.
ಏನು ಊರಂತ ಮುಟ್ತೀವ, ಏನಾಗಂಗಿಲ್ಲ, ಗದ್ದೇನು ಮಾಡಲ್ಲ.
ಇವನಂತೂ ಗಾಡಿ ಹತ್ತತ್ಲೇ ಮಕ್ಕತಾನ, ಅವ್ನಿಗೆ ತೂಗ್ದಂಗೆ ಆಗ್ಬಿಡ್ತೈತಿ, ಮಲ್ಕೊಂಡು ಬಿಡ್ತಾನ ಅವನು. ನಾವು ಸುಮ್ ಕೂತಿದ್ವಿ, ಇನ್ನೊಂದಿಷ್ಟು ಡಿಶ್ ಬರೋದು ರೀ ಅಲ್ಲಿ.
ಮಿಕ್ಸ್ ಮಾಡಿ
ಹಾಗಾಗಿ ಇದು ಕಂದದ್ ನೋಡಿ ಅವ್ರಿಗೆ ಹೇಳಿದ್ರು, ಇದನ್ನು ತಿಂತಾನೆ ತಿನ್ನಿಸ್ರಿ ಅವನು ಅಂತೇಳಿ.
ಮಮ್ಮಿ,
ಚಾಕೋಸು ನಾವು ನಿನ್ನೆ ಅಬ್ಸರ್ವ್ ಮಾಡಿಲ್ರಿ, ಅಲ್ಲೇ ಇಟ್ಟಾರ.
ಅಲ್ಲಿ ಇಟ್ಟಿರಲ್ಲ ಬಾಜುನ.
ಈ ಕಡೆ ಖಾರದ, ಆ ಕಡೆ ಸ್ವೀಟ್ ಅದು.
ನಾನು ನಿನ್ನೆ ನೋಡ್ಲಿಕ್ಕೆ ನೀತುವ.
ಹ್ಞೂ ಮತ್ತು ಕೇಳಿಲ್ಲ ಯಾಕ ತಿಂತೀನಿ ಅಂತೇಳಿ. ಅವ್ನಿಗೆ ಗೊತ್ತಾಗಿಲ್ಲ ರೀ ಅದು ಮಿಲ್ಕ್ ಅದು ಹಾಕೊಂಡು ತಿನ್ಬೇಕಂತೇಳಿ. ನಮ್ಗೆ ಹೊಳ್ದಿಲ್ಲ, ಅವ್ನಿಗೆ ಗೊತ್ತಾತ. ಅದಕ್ಕೆ ಈಗ ಹೇಳಿದ್ರು.
ನನಗೆ ಗೊತ್ತೈತೆ ಅದು ತಿನ್ನಂಗಿಲ್ಲ, ಅವ ನಾಷ್ಟ ಮಾಡ್ಯಾನ ಅಂತ ಹೇಳಿಲ್ಲ ನಾನು. ಅವ್ರು ಏನೋ ಲೇಟ್ ಆಗ್ಯದ ಇರತ್ತೆ, ಸ್ವಲ್ಪ ಲೇಟ್ ಐತಿ, ಹುಡುಗರ ತಿನ್ಸಂತ ಅವರ ಹೇಳಿದ್ರು. ಹಾಗಾಗಿ
ಹ್ಞೂ
ಸುಮ್ ಕೂತೀವ್ರಿ ನಾವಿಲ್ಲೇ ಗಂಟೆ ಮಾತಾಡ್ಕೊಂತ. ಆ ಹುಡುಗರು ಹಾಕೊಡ್ರಿ ಅಂತ ಹೇಳಿದ್ರು ಅವ್ರ ಅಂಕಲ್ ಅಂತ.
ಹಾಂ
ಚಲೋ ಐತಿ, ಬಿಸಿ ಐತಿ, ಸ್ವೀಟ್ ಆತು.
ಮನು ಮಿಸ್ you Bangari, miss you so much. ನಮ್ಮ ಮನುಗಿಂತಲ್ಲೆಲ್ಲ ಕರ್ಕೊಂಡು ಎಷ್ಟು ಎಂಜಾಯ್ ಮಾಡ್ತಿತ್ತು ರೀ ಬಂಗಾರ ಅದು. ಅವ್ನು ಭಾಳ ಇಷ್ಟಪಡ್ತಾನೆ ಈ ಥರ ಎಲ್ಲ.
ಇದೇನು ದೊಬ್ಬಿನ
ಹ್ಞೂ ಹ್ಞೂ
ದೊಬಿ ಏನದು ಫೋಕಿಲ್ ತಿಂತೀರಲ್ಲ.
ತಿನ್ನ.
ತೋರ್ ಸಾಕ. ಸಕ್ಕರೆ ಹಾಕ್ಲೇನು ಸ್ವಲ್ಪ? ಸಕ್ಕರೆ ಹಾಕ್ಲೇನು ಸ್ವಲ್ಪ?
ಅಲ್ಲಿ ಅದಕ್ಕೆ ಮುಂದೆ ನೇಮ್ ಪ್ಲೇಟ್ ಇಟ್ಟಾರೆ, ಯಾವ್ದೇದು ಅಂತೇಳಿ ತೋರಿಸ್ತೀನಿ ನಿಮ್ಗೆ ಆಮೇಲೆ.
ಹ್ಞೂ
ಕೆಲವೊಂದು ನಿನ್ನೆಯೂ ಸೇಮ್ ಅದಾವು, ಒಂದು ಎರಡು ಮೂರು ಡಿಶ್ ಚೇಂಜ್ ಆಗ್ಯಾವ, ಮೂರು ಚೇಂಜ್ ಆಗ್ಯಾವ ರೀ, ಎರಡು ಸೇಮ್ ಅದಾವು.
ಅವು ಹೇಳಕ್ಕೆ ಬರಲ್ಲ ಹೆಸರು ಹಿಂಗೆ.
ಇಡ್ಲಿ, ಪೋಹಾ, ಪರಾಟ ಮೂರು ಸೇಮ್ ಅದಾವು.
ಹ್ಞೂ
ಅದು ಬಾಜಿ ಪೂರಿ ಅಂತ, ಖಮಾನ್ ಪೂರಿ ಬಾಜಿ ನೀನು ಇದ್ದಿದ್ದು.
ಬಾಜಿ ಪೂರಿ ಬಾಜಿ ಮಾಮೂಲಿ.
ಹಾಂ, ಒಂದು ಡಿಶ್.
अरे अच्छा है कि नहीं?
ಏ ಚಲೋ ಐತಿಲ್ಲ?
शक्कर दिया कुछ दूसरा था?
हाँ चिकन डाले सब।
वो अच्छा ही लगेगा तो फिर कौन दीजिए?
हाँ वो भी वो तेज है क्या? वो भी मीठा वो भी मीठा रहता।
ये वो मीठा नहीं है, नमकीन है।
नमक ही है, हाँ हाँ, वही बार मीठा खाता है।
ये मीठा। हाँ, वो खा ले फिर नहीं अच्छा लगेगा तो वो ले।
और मसाला ಅವಲಕ್ಕಿ ತಿಂತೇವಲ್ಲ ಅವದು ತಿನ್ನ.
ಹಾಂ. ಹಾಂ, ಫ್ಲೇಕ್ಸ್ ಅವು ಖಾರ.
वो नमकीन है, वो थोड़ा नमकीन ज़्यादा।
ತಿಂತೇನ? ಹಾಂ, ನಮಕ್ಕೆ ಮಾಲೂಮ್. ಇದು ನಮ್ಮ ಶಿಲ್ಪ ನಾಷ್ಟ ಮಾಡಾಕತ್ತಾಳು. ಎರಡು ಥರ ಐತಲ್ಲ. ये क्या बोलते सर, येलो कलर?
खमन बोलता है।
खामन।
हाँ,
कैसा बनाते हो? दाल से बनाते हैं नहीं रवा से बनाते?
ये दाल से बनाता है और चावल से बनाता है।
दाल से। कौन सा दाल?
तो मालूम नहीं है,
ಹ್ಞೂ,
ಚೆನ್ನ ದಾಲ.
चना दाल ही होगा। हाँ, सही सही, चना दाल
ಚೆನ್ನೈ ದಾಲ್.
ಚೆನ್ನ ದಾಲ್.
सही बोला, चना दाल ही होगा।
ಇದು ಬ್ಯಾಳಿನ ಮಾಡಂತ ಉಪ್ಪಿಟ್ಟು ಟೈಪ್ ಇರುತ್ತೆ, ಉಪ್ಮಾ ಸರ್ಕ ಏನ ಥೋಡ.
ಉಪ್ಮಾ ಲೈಕ್ ಉಪ್ನಾ ಉಪ್ನಾ.
लाइक लाइक उपमा थोड़ा मसाला मारना पड़ता है, ये अलग है।
ಹಾಂ ಹಾಂ ಹಾಂ, ಉಪ್ಮಾ ಟೈಪ್
ಹಾಂ, ಮಸಾಲ ಉಪ್ಪಿಟ್ಟನ್ನ ಕರ್ದಂಟು ಥರ ಮಾಡಿ ಕಟ್ ಮಾಡಿರ್ತಾರೆ.
ऊपर मसाला मारते पड़ता है। हाँ, वो थोड़ा हल्का होता है उसमें।
ಹಾಂ,
ನಾವು ಹಿಟ್ಟಿ ಪಲ್ಯ ಮಾಡ್ತೀವಿ ಅಲ್ಲಿ.
ಕರೆಕ್ಟ್.
ನಿನ್ನೆ ಅವಲಕ್ಕಿ ಹಳದಿ ಇತ್ತು, ಇವತ್ತು ಕೆಂಪು ಅವಲಕ್ಕಿ ಮಾಡ್ಯಾರ. ಅವಲಕ್ಕಿ ಹಾಕೋಬಿಡು ಸರಿ ಇರಂಗಿಲ್ಲ ಅವು.
ये आलू पराठा,
ಆಲೂ ಪರೋಟ.
ಆಲೂ ಪರಾಠ.
ये पोहा,
ಪೂಹಾ.
ಪೋಹ.
पोहा।
ಪೂಹಾ ಅಂದ್ರೆ ಅವಲಕ್ಕಿ ಸ್ವಲ್ಪ.
ಕನ್ನಡದಲ್ಲಿ ಅವಲಕ್ಕಿ ಅಂತೀವಿ.
हाँ।
ಮೇರೆ ಲ್ಯಾಂಗ್ವೇಜ್ ಮೇ ನಮ್ಗೆ.
ಅವಲಕ್ಕಿ.
ಹ್ಞೂ.
पूरी भाजी,
ಪುರಿ ಬಾಜಿ.
पूरी भाजी, हाँ, सब जगह में पूरी भाजी बोलते हैं.
पूरी भाजी, पूरी और आलू का भाजी, मतलब मटर का भाजी।
ಇಟ್ಕೊಳಕ್ಕೆ ಒಂದೊಂದು ಎರಡು ಆಲೂ ನಮ್ಮ ಮೊಟ್ಟೆ ಇದ್ದಂಗೆ ಅದು. ಹಾಂ, ನೆಕ್ಸ್ಟ್.
ಅಂಡ, ಲೈಕ್ ಅಂಡ.
हाँ,
ಬಾದ್.
इडली,
ಇಡ್ಲಿ ಐತಿ, ಬಾದ್ಮೆ ಆಮೇಲೆ ತಿಂತಿ. ನೆಕ್ಸ್ಟ್ ಏನೈತಿ, ಟೀ ಕಾಫಿ ಐತ್ರಿ, ಅವೊಂದು ತೋರಿಸಲಾಗಲ್ಲ, ಇಲ್ಲೆಲ್ಲ ಅದಾವು ರೆಡಿನಾ.
चाय कॉफी है।
ಇವತ್ತು 1 2 3 4 ಇಡ್ಲಿ, ಒಂದು 5 5 ಥರ ನಾಷ್ಟ ರೀ ಇವತ್ತು.
ಹ್ಞೂ ಹ್ಞೂ
उधर ब्रेड बटर है, बटर टोस्ट है।
Bread butter.
हाँ, देखा देखिए, देखा देखिए।
ಬ್ರೆಡ್ಡು ಬಟರ್ ಟೋಸ್ಟ್ ಎಲ್ಲ ಅದಾವ ಅಂತ ಹೇಳಕತ್ತಾರು. ಏನಂತಿಲ್ಲ ನಮ್ಮ ಅದೈತೆ ನೋಡಿ ಇಲ್ಲಿ, ಏನಂತಿ?
ಅಯ್ಯ, ಟೋಸ್ಟರ್ ರೀ, ಬ್ರೆಡ್ ಟೋಸ್ಟರ್.
ಟೋಸ್ಟ್.
हाँ, तो दो पीस ब्रेड डालिए उसमें।
ಹ್ಞೂ
ಇದು ಬ್ರೆಡ್ ಇಟ್ಟಾರೆ.
ಹ್ಞೂ
ಇಲ್ಲಿ ಜಾಮ್ ಇಟ್ರ,
ಹ್ಞೂ
हाँ हाँ, butter
fruit jam, butter
ಇಲ್ಲ.
butter.
Butter litre ಎಲ್ಲದಕ್ಕೂ ಅದೇ ಮೆನು ಕಾರ್ಡ್ ಇಟ್ಟಾರೆ
हाँ,
ಹಾಂ
वो लिखे हुआ है।
ಎಲ್ಲದಕ್ಕೂ.
ಸರಿ.
ಇದು ತಗೊಂಡು ಬ್ರೆಡ್ಗೆ ಸ್ಪ್ರೆಡ್ ಮಾಡಿ ಇದ್ರೊಳಗಿಟ್ಟು ಇಡೋದು.
ಕಾಲ್ ಬರತೈತೆ.
और बिस्किट में इसको।
ಒಂದ
ಹಾಲು ಬಂತು.
ಇಡ್ರಿ, ನೆಚ್ಚೂರು ನೆಚ್ಚೂರು ಇಡ್ರಿ. ನಮ್ಮ ಯಜಮಾನ್ರಿಗೆ ಅಂಗಡಿಯಾಗ ಟೀ ಕಾಫಿ ಮಾಡ್ದನ 4-5 ದಿನ ಆಗಿತ್ತಲ್ರಿ, ಇಲ್ಲಾರ ಬಂದು ಮಾಡಾಕತ್ತಾರ. ಅವ್ನು ನೋಗೋದು ನೋಡ್ರಿ, ಹೆವಿ ಸ್ಟ್ರಾಂಗ್ ಆಗಿರ್ಬೇಕದು. ಕೈ ಬಿಡ್ರಿ.
ಶುಗರ್ ಕಡಿಮೆ ಬೇಕಲ್ಲ, ಶುಗರ್.
ಏನು ಡೆಲ್ಲಿ ಅಂತ
ಯಜಮಾನ್ರು ಕಾಫಿ ಮಾಡಿಕೊಟ್ರು, thank you ರೀ.
ಬಿಟ್ಟಿಲ್ಲ ಸಾ ತೋಸಿ.
ಅವರು ಟೀ ತೊಂಬ್ರಕ್ಕೆ ಹೋಗ್ಯಾರ. ಇಲ್ಲ, ಬಿಡೋದಿಲ್ಲ ನಾನು.
ಮಮ್ಮಿ,
ಟೀ ಕುಡಿತಂತ.
ನಾನು ಫೋನ್ ನೋಡ್ಲ ಬಿಟ್ಟಿನಿ, ನೀನು ಬಿಟ್ಟಿಲ್ಲ.
ಅವನು ಮೊಬೈಲ್ ನೋಡೋದು ಬಿಟ್ಟಾನಂತ್ರಿ, ನಾನು ಟೀ ಕುಡಿಯೋದು ಬಿಟ್ಟಿಲ್ಲ ಅಂತ. ಎಷ್ಟು ನೆನ್ಪಿಟ್ಟಿರ್ತಾರೆ ನೋಡೋರು. ಅಂದಿದ್ನೆಲ್ಲ, ನೀ ಫೋನ್ ಬಿಡ್ತೀಯೇನೋ ನಂಗೆ ಟೀ ಬಿಡು ಅಂತೀಯಲ್ಲ ಅಂದಿದ್ದಕ್ಕೆ ಈ ಫೋನ್ ಬಿಟ್ಟಾನಂತ್ರಿ ನನಗೆ ಹೇಳ್ತಾನೆ.
ಟೀ ತಲೆನೋವು ಆಯ್ತ್ರಿ.
ಒಮ್ಮೆ ತಿನ್ನವನು ಬಿಟ್ಟಿನಿ.
ಹ್ಞೂ, ಸೂಪರ್ ಆಯ್ತಾ?
ಮಮ್ಮಿ, ಒಯ್ಯಂದು ತಿನ್ನವನು ಬಿಟ್ಟಿನಿ.
ಹ್ಞೂ, ನೋಡ್ರಿ, ನಾಷ್ಟ ಮಾಡ್ಕೊಂಡ್ ಬಂದ್ವಿ. ಬಂದು ಎಲ್ಲ ಈಗ ರೆಡಿಯಾಗಿ ಹೊಂಟೀವಿ. ಅವರು ಬರ್ತೀನಿ ಅಂತ ಅಂದ್ರೆ ರೂಮ್ ಎಲ್ಲ ಚೆಕ್ ಮಾಡಬೇಕು, ಹೆಂಗೆ ಕಳಿಸ್ತಾರೇನೋ, ಹಾಗಾಗಿ ಕಾಯಾಗತ್ತೀವಿ. ಕಾಲ್ ಮಾಡಿ ಹೇಳೀವಿ.
ಬ್ಯಾಗೆಲ್ಲ ತುಂಬಿ ಲಗೇಜ್ ರೆಡಿ ಆಗೈತೆ ರೀ. ಹೋಗೋದು ಕೆಲಸ ಅಷ್ಟೇ. ಅವ್ರು ಬಂದು ಚೆಕ್ಔಟ್ ಮಾಡ್ತೀನಿ ಅಂತಂದ್ರೆ. ಏ ಇಂತ ಪಳ ಪಳ ಆತೈತೆ ನೋಡಿ ಡೈಮಂಡ್.
ಹ್ಞೂ, ಡೈಮಂಡ್ ಅದು ನಿಮಗೆ ಎಷ್ಟು ಜನಕ್ಕೆ ಗೊತ್ತೈತೆ ಗೊತ್ತಿಲ್ಲ, ಅದನ್ನು ಹೇಳ್ತೀನಿ ಕೇಳ್ರಿ. ಗುಜರಾತ್ ಡೈಮಂಡಿಗೆ ಫೇಮಸ್ ಅಂತೆ. ಹಾಗಾಗಿ ನಾವು ಡೈಮಂಡ್ ತೊಗೊಂಡು ಹೊಂಟೀವಿ ರೀ ಇಲ್ಲಿಂದ. ಗೊತ್ತೈತಿ?
ಬಿಡು, ಮತ್ತೆ ಯಾರು ಪ್ಲೂ ಮಾಡ್ಯಾರ ಬಂದು.
ಹ್ಞೂ, ಅಯ್ಯೋ, ನಾವು ಇದನ್ನ ಯಾವಾಗ ಹಾಕ್ತೀವಿ <laughs> ಬರಾಕ? ನಾವೇನು ಲೈವ್ ಇಲ್ಲ ಇಲ್ಲಿ ಇಲ್ಲ ಏನ್ರಿ?
ಓಕೆ, ಆಲ್ ರೈಟ್, ಮುಂದಕ್ಕೆ ಹೋಗೋಣ.
ಹ್ಞೂ, ಎಲ್ಲಿ ನೋಡೈತಿ?
ಮಾಡ್ಕೊಂಡಿರ್ತಾರೆ ನಾವು ಇಲ್ಲೇ ಲೇ ಸೋಗ್ಲಾಡಿ.
ಹ್ಞೂ,
ಹಾಂ,
ಅವ್ನು ಇವತ್ತು ಫೇವ್ರೇಟ್ ಬೇರೆ ಯಾವ ನಾಷ್ಟಾನು ಬೇಡ ಬೇಡ ಆಗ್ಬಿಟ್ಟಿತ್ತು. ಅವ್ನ ಫೇವ್ರೇಟ್ ಸಿಕ್ಬಿಟ್ಟು ಚಾಕೋಸ್ ಮಿಲ್ಕ್. ಹ್ಞೂ, ಸ್ವಲ್ಪ ಹಾಲು ಕುಡಿಬೇಕಿತ್ತೆ ಬಂಗಾರ.
ಮಮ್ಮಿ, ನಾನು ಒಮ್ಮೆ ಒಮ್ಮೆ ಅಲ್ಲಿ ತುಲ್ಲಿನೇ, ಆಮೇಲೆ ಸಂತೋಷ ತಿಂದೀನಿ.
ಹ್ಞೂ, ಹೌದು ಬಿಡು.
ಚೊದ್ದೋಸ್ ಚೊದ್ದೋಸ್ತೀನಿ.
ಆ ತುಲ್ಲಿನೆಲ್ಲ ಸತ್ತೋಜೋಲ್ವ.
ಹ್ಞೂ, ಹೌದು, ತಿನ್ನು ಕುಡ್ದು.
ಬಂದ್ರೆ ಚೆಕ್ಔಟ್ ಮಾಡಿದ್ರೆ ಏನಿಲ್ಲ ಅಂತಂದ್ರೆ ಹೋಗೋಣ.
ಹ್ಞೂ,
ಜಾಗ ಮೈ ಸಬ್ ಅಚ್ಚಾ ठीक.
ತರ್ ಬರ್ತದೆ.
ಅವರು ಕ್ಲೀನ್ ಮಾಡಕ್ಕೆ ಹೋದ್ರು, ರೂಮ್ ಖಾಲಿ ಮಾಡಿದ್ವಿ. ಚಲೋ ಚಮಕ್ ಚಲೋ.
ಈರುಳ್ಳಿ ಈರುಳ್ಳಿ ಅಪ್ಪ. ಹಾಗಾದ್ರೆ ನಾವು ಮೊನ್ನೆ ರೂಮ್ಗೆ ಎಂಟ್ರಿ ಕೊಟ್ಟಾಗ ಜಸ್ಟ್ ಚೆಕ್ಔಟ್ ಆಗೈತೆ ನೋಡ. ಆ ರೂಮ್ ಕ್ಲೀನ್ ಮಾಡಕತ್ತಿದ್ರಲ್ಲ ಅವರು.
ಹಾಂ, ಮತ್ತೆ ಹಿಂಗೆ ಚೆಕ್ಔಟ್ ಅಂದಾಗ ಕೊಟ್ರು ಅದನ್ನು.
ಹ್ಞೂ, ಬಾ.
क्या करना, बैंगलोर जाने वाला.
ಸರಿಯಮ್ಮ, ಬಾಯ್ ಬಾಯ್. ಓಡ್ಬೇಡ ಆತನು, ಬಾಯ್.
ಬಾಯ್.
ನಾವೀಗ ಬೈವಾ ದೂರ ಇಲ್ರಿ, ವಾಕಬಲ್ ಡಿಸ್ಟೆನ್ಸ್ ಸ್ಟೇಷನ್ಗೆ ಹೊಂಟೀವಿ ನಾವು.
ಟೈಮ್ ಎಕ್ಸಾಕ್ಟ್ ಎಷ್ಟು ನೋಡಿ ನೋಡ್ಬೇಕಲ್ಲ.
ಎಕ್ಸಾಕ್ಟ್ ಟೈಮು ಬೇಟ ಹೇಳ್ತೀನಿ. ಹೆಚ್ಚಲ್ಲ ಕಡಿಮೆ ಅಲ್ರಿ, ಒಂದು ಸೆಕೆಂಡ್ ಕೂಡ ಹೆಚ್ಚಿಲ್ಲ. ಕರೆಕ್ಟ್ 9:30ಗೆ ಹೋಗಿ ಕೆಳಗೆ ಬಂದ್ವಿ ನಾವು. ಇಲ್ಲಿ ಮೆಟ್ಲು ಇಳಿದು ಹೋಟೆಲಿಂದ ಹೊರಗದೀವಿ.
ಫೋಟೋ ಗಿಟೋ ಬೇಡ.
ಹೋಟೆಲ್ ಡೈಮಂಡ್ ಪ್ಲಾಜಾ ಕಾಣುತ್ತಲ್ಲ, ಬರ್ರಿ
ಬಾ ಹೋಗೋಣ ಮತ್ತೆ.
ಮೇಲ್ಕಪ್ಪಾಜಿ.
ಹೌದು.
ಇಲ್ಲೇನು ಸಲ ನಡ್ಯಾಕತ್ತಿಲ್ಲ.
ಎಲ್ಲೈತಿ ಸ್ಟೇಷನ್? ಅಲ್ಲೇ ಐತಲ್ಲ? ಹಾ, ಅಲ್ಲಿ ಜೆಂಡಾ ಐತಲ್ರಿ, ಅದು ಸ್ಟೇಷನ್. ಧ್ವಜ ಐತಲ್ಲ, ನಮ್ಮ ಭಾರತ ಧ್ವಜ.
ಗಾಡಿ ಇಂಥವು ಇರ್ತಾವ ನೋಡ್ರಿ. ನಮ್ಮ ಕಡೆ ನಮ್ಮ ಮಹೇಂದ್ರ ಗಾಡಿ ಅದ, ಮುನ್ಸಿಪಾಲ್ಟಿ ಗಾಡಿ ಇಲ್ಲಿ ಯಾವ ಅದಾವ. ಚಮ್ಮಗ್ ಚಲೋ ಫುಲ್ ಅಂದ್ರೆ ಫುಲ್ ರೆಸ್ಟ್ ಐತಿ. ಸ್ಟೇಷನ್ ಮುಂದಲ್ರಿ. ಇಲ್ಲೇ ನೋಡ್ರಿ ನಡೆದಿಲ್ಲ, ಇಲ್ಲ ಅಂದ್ರೆ ಎಲ್ಲಿ ನಡೆದಿಲ್ಲ ಮುಂದೆ ನಮ್ಮ ಮನೆ ಸುಟ್ಟ. ಇಲ್ಲ ಸೂರತ್ ರೈಲ್ವೆ ನಿಲ್ದಾಣ ಮೊನ್ನೆ ನಾವು ರಾತ್ರಿ ಬಂದು ತೋರಿಸಿದ್ದಿಲ್ಲ, ಈಗ ತೋರ್ಸಾತಿ ನೋಡ್ರಿ.
ತಿನ್ನಾಕತ್ತಾರ ನೋಡ್ರಿ, ನಾವ್ ಅಲ್ಲಿ ಮಾಡಿದ ನಾಷ್ಟಾ ಯೆಲ್ಲೋ ಕಲರ್ ಅದ.
ಅದಾ ತಿನ್ನಾತಾರ.
ನಾವು ಇಡ್ಲಿ ಚಟ್ನಿ ತಿನ್ನಂಗ ಅವ್ರು ಅಂತಿದ್ದಾರೆ.
ಹಾಂ ಹಾಂ, ಇಲ್ಲಿ ಟಿಕೆಟ್ ಎಲ್ಲಿ ತೊಗೋಬೇಕೇನೋ. ಸೂರತ್ ರೈಲ್ವೆ ಸ್ಟೇಷನ್ ನೋಡ್ರಿ ಹಿಂಗೈತಿ. ಇವ್ರ ಕ್ಯಾಂಪರ್ ಬೇರೆ ಹಾಕೊಂಡ್ರಲ್ರಿ, ಇವರೆಲ್ಲ ಟ್ರೈನ್ ಮಾಡೋರು. ಬಂದಿವ್ರಿ. ಟಿಕೆಟ್ ಅಂತ ಡೌಟ್ ಐತಿ, ಏನೇನೋ ಮಾಡಾಕತ್ತಾರ ಗೊತ್ತಿಲ್ಲ. ಸ್ವಲ್ಪ ಜನ ಎಲ್ಲ ರೊಕ್ಕ ಇಸ್ಕೊಂಡಾರು. ಟಿಕೆಟ್ ಕೊಡಿಸ್ಕೊಡ್ತೀವಿ ನಿಮ್ಗೆ ರಿಸರ್ವೇಷನ್ ಒಳಗೆ. ಜನರಲ್ ಒಳಗೆ ನಿಮ್ಗೆ ಹೋಗಕ್ಕೆ ಆಗಂಗಿಲ್ಲ, ಗದ್ದಲ ಭಾಳ ಇರ್ತೈತೆ ಅಂತೇಳಿ. ಇಲ್ಲಿ ಕ್ಯಾಂಪರ್ ಬೇರೆ ಹೋದ್ರೆ ತೋರಿಸ್ತೀನಿ ನಿಮ್ಗೆ ನೆಕ್ಸ್ಟ್. ನಮ್ಗೆ ಟಿಕೆಟ್ ಕನ್ಫರ್ಮ್ ಮೇಲೆ ಹೇಳ್ತೀನಿ ಮಾತ್ರ ಅದ್ರ ಬಗ್ಗೆ. ರೊಕ್ಕ ಅಂತ ತೊಗೊಂಡಾರೆ, 500ಕ್ಕೆ 1000 ತೊಗೊಂಡಾರ. ಟಿಕೆಟ್ ಮಾಡಿ ಹತ್ತಿಸ್ ಕಳ್ಸಿ ನಿಮ್ಗೆ ಅಂತ. ಸ್ಲೀಪರ್ ಕೋಚಿ ಕಡೆ ಬಂದು ನಿಲ್ಸ್ಯಾರ. ಕ್ಯಾಂಪ್ ಆಗಿ ಹಾಕೊಂಡು ಇರ್ತಾರೆ ನೋಡ್ರಿ ಇಂಥವ್ರ.
ಸೈಡ್ ಅಲ್ಲಿ ಸರಿ.
ಹೆಂಗೆ ಅಡ್ಜಸ್ಟ್ಮೆಂಟ್ ಮಾಡಿ ಅಲ್ಲಿ TCಗೆ ಹಾಕೊಂಡು ಸೀಟ್ ಕೊಡ್ಸಿದ್ರಿ. ಜನರಲ್ ಸಿಕ್ಕಾಪಟ್ಟೆ ಗದ್ದಲ ಇದ್ವು, ಹಿಂದೊಂದು ಮುಂದೊಂದು ಅಷ್ಟೇ ಡಬ್ಬಿ ಇದ್ವು. ಅಲ್ಲೊಂದು ಸೀಟ್ ಅಡ್ಜಸ್ಟ್ ಮಾಡಿ ಕೊಟ್ಟಾರು. ಮಕ್ಕೊಂಡು ತಾನು ನಮ್ಮ ತಳಗೊಂದು ಅಡ್ಜಸ್ಟ್ ಮಾಡು, ಯಾರು ಹೇಳೋಣಂಗಿಲ್ಲ ರೀ. ಅದೊಂದು ದುರಂತ ಸೀಟ್ ಸಿಕ್ಕೈತೆ ನಮ್ಗೆ, ದುರಂತ ಮಿಲ್ಗ ಅಂತ. ಅಡಿಗೆ ಸಾಮಾನು ತೊಗೊಳತನ್ರಿ ತನು. ಕಿತ್ನಾ ಯಾರು ಸೆ 50 ವಾಲ ದಿಖೋ, ಕಮ್ ವಾಲ. ಹಾಂ, ಖುಷಿ ಆಯ್ತು. ಹಿ ಹಿ ತಡಿ.
ನಮ್ ದೊಡ್ಡ ಮಗನ ಬಿಟ್ಟು ಬಂದಾರೆ, ಅದಕ್ಕೆ ಅವ್ನ ಫೇವ್ರೇಟ್ ರೀ ಅದ. ಯಾವಾಗ್ಲೂ ಕೊಡ್ಸ್ ಮಮ್ಮಿ ಕೊಡ್ಸ್ ಮಮ್ಮಿ ಅಂತಿದ್ದ.
ಹಾಂ,
ನಾವು 100 ರೂಪಾಯಿ ಭಾಳ ಅಂತ ಬಿಡ್ತಿದ್ವಿ.
ಆಯ್ತು. ಅದ ಇಷ್ಟೇ. ಟ್ರೈನ್ ಎಷ್ಟು ಫಾಸ್ಟ್ ಹೊಂಟಿತ್ತು ಅಂದ್ರೆ ನೀವು ನೋಡ್ರಿ, ಇಷ್ಟು ಫಾಸ್ಟ್ ಹೊಂಟಿತ್ತು. ಸೂರತ್ ಟು ಮುಂಬೈ ಹೊಂಟೀವಿ ನಾವೀಗ. ಇಲ್ಲೆಲ್ಲ ಟಿಕೆಟ್ ಎಲ್ಲ ಭಾಳ ಜನ ಅದಾರ ಇಲ್ಲಿ. ಅಂಜಿಕೆ ಬರ್ತೈತೆ ನಂಗೆ ಟಿಕೆಟ್ ಎಲ್ಲ ಬರಾಕ. ಏನೇನೋ ಆತ ಆಮೇಲೆ ಹೇಳ್ತೀನಿ ರೀ ಲಾಗ್ನಾಗ.
ಸ್ನೇಹಿತರೆ, ನಮಗೆ ರಿಟರ್ನ್ ಟಿಕೆಟ್ ಸಿಗಲಿಲ್ಲ. ಬುಕ್ ಮಾಡೋಣ ಅಂದ್ರೆ ಎಲ್ಲ ಫುಲ್ಲಾಗಿದ್ದವು. ಏನು ಮಾಡೋದು ಮತ್ತು, ಅನಿವಾರ್ಯ, ಅದೇನಾರು ಒಂದಿರುತ್ತೆ, ಅದಕ್ಕೆ ಹೋಗಬೇಕು ಅಂದ್ಕೊಂಡು ಬಂದ್ವಿ. ಆದರೆ ಇಲ್ಲಿ ಸೂರತಿಂದ ಮುಂಬೈಗೆ ಹೋಗೋಕೆ ಟಿಕೆಟ್ ಅಲ್ಲೂ ಟಿಕೆಟ್ ಇರಲಿಲ್ಲ ನಮಗೆ. ಆಮೇಲೆ ಅಲ್ಲಿ ಬಂದು ಸ್ಟೇಷನಿಗೆ ಬಂದಮೇಲೆ ಅಲ್ಲಿ ನಡುವ ಮಾಡಿಸ್ಕೊಡೋರು ಇರ್ತಾರಲ್ಲ ರೀ, ಅವರು ಹಿಡಿದ್ರು. ಒಳ್ಳೆ ಬಕ್ರಾನ ಆದ್ವಿ. ಅಲ್ಲಿ ಆ್ಯಕ್ಚುಲಿ 250 ಏನು 300 ರೂಪಾಯಿ ಇತ್ತು ರೀ ಜನ್ರಲ್ ಟಿಕೆಟ್ ತೊಗೊಂಡು ಬಂದಿದ್ದರು ಕೂಡ. ನಾವು ಸೀಟ್ ಸಿಗುತ್ತೆ ಇಲ್ಲ, ಗದ್ದಲ ಇರುತ್ತೆ, 4 ತಾಸು ಜರ್ನಿ ಸೂರತಿಂದ ಮುಂಬೈಗೆ ಅಂದ್ಕೊಂಡು ಅವ್ರು ಹೇಳ್ದಂಗೆ ಹೇಳಿದ್ವಿ. ಅಲ್ಲಿ ಭಾಳ ಅಂದ್ರೆ 300 300 600 ರೂಪಾಯಿದಾಗ ಬಂದುಬಿಡ್ತಿದ್ವಿ ಮುಂಬೈಗೆ. ಆದ್ರೆ ಅಲ್ಲಿ ಬಕ್ರ ಆದ್ವಿ. ಅವ್ರ ಮಾತು ಕೇಳಿಕೊಂಡು ಒಟ್ಟು 1200 ರೂಪಾಯಿ ಕೊಟ್ಟಿವಿ ರೀ ನಾವು ಎರಡು ಸೀಟಿಗೆ. 600 ರೂಪಾಯಿ ಇದ್ದಿದ್ದು ಡಬಲ್ ಆಯ್ತು ಅದು.
1200 ರೂಪಾಯಿ ಕೊಟ್ವಿ. ಅಲ್ಲಿ TC ಬರ್ತಾರಲ್ಲ ಅವ್ರು ಸ್ವಲ್ಪ ತೊಗೊಂಡ್ರು, ಅಲ್ಲಿ ಮಾಡಿಸ್ಕೊಟ್ಟೋದು ಅವ್ನು ಸ್ವಲ್ಪ, ಇನ್ನೊಬ್ಬ 200, ಒಬ್ಬ 500, ಒಬ್ಬರು 500 ತೊಗೊಂಡ್ರು. ಹಾಗಾಗಿ ಆಮೇಲೆ ಸೀಟ್ ಕೂಡ ಅಷ್ಟು ಪಕ್ಕ ಇರಲಿಲ್ಲ, ಯಾಕಂದ್ರೆ ರಿಸರ್ವೇಷನ್ ಆಗಿರೋ ಅವು ಅವ್ರು ಮುಂದೆ ಬಂದು ಹತ್ತೋರು ಇದ್ದರು. ಅಲ್ಲಿವರೆಗೆ ಕುತ್ಕೋರಿ ಸೂರತ್ ಮುಂಬೈವರೆಗೆ ಅಂತ ಹೇಳಿ ಅದ್ರಾಗ ಕೂಡ್ಸಿದ್ರು. ಬಂದ್ವಿ. ಅದೇ ಅಡ್ವಾನ್ಸ್ ಟಿಕೆಟ್ ಇದ್ರೆ ಚಿಂತೆ ಇರಲ್ಲ ರೀ, ಹಿಂಗೆ ಮಕ್ಕಳನ್ನ ಕರ್ಕೊಂಡು ಹೋಗುವಾಗ. ಈ ಥರ ಇಲ್ದನ ಜನ್ರಲ್ ಬೋಗಿ ಹತ್ಕೊಂಬಂದ್ರೆ ಭಾಳ ಅಂದ್ರೆ ಭಾಳ ರಿಸ್ಕ್ ಇರ್ತೈತಿ. ಅದೆಲ್ಲ ಬ್ಯಾಡ ಅಂದ್ಕೊಂಡು ಯಜಮಾನ್ರು ದುಡ್ಡು ಹೋದ್ರು ಹೋಗ್ಲಿ ಬಾ ಹಾಗಂದು ಕೇಳೋಣ ಇವ್ರಿಗೆ ಮಾಡಿಸ್ಕೊಡ್ತಾರೆ ಅಂತಂದರು. ಅಲ್ಲಿ ಸ್ಟೇಷನ್ ಹತ್ರ ಬಂದೇ ಬರ್ತಾರೆ, ಒಬ್ಬರಿಲ್ಲ ಒಬ್ರು ಒಬ್ಬರಿಲ್ಲ ಅವರಾಗೆ ಕೇಳ್ಕೊಂಡು ಬರ್ತಾರೆ. ನಮಗೂ ಇಂಥವ್ರು ಇರ್ತಾರಂತ ಗೊತ್ತಿರಲಿಲ್ಲ, ಅವ್ರು ಬಂದ ಮೇಲೆ ಗೊತ್ತಾಗಿದ್ದು. ಒಟ್ಟಿನಲ್ಲಿ ಏನು ಸೂರತಿಂದ ಮುಂಬೈ ಬರೋಷ್ಟೊತ್ತಿಗೆ ಸಾಕು ಸಾಕಾಯಿತು ಟಿಕೆಟ್ ಸಲುವಾಗಿ. ಹಾಗೆ ಅಷ್ಟು ಹೆಚ್ಚಿಗೆ ಕೊಟ್ಟಿದ್ದಕ್ಕೂ ಒಂದು ಸೀಟ್ ಸಿಕ್ತು ನಮ್ಗೆ. ನಾವು ಇಳಿಯೋವರ್ಗು ಫುಲ್ ಸೀಟ್ ಖಾಲಿ ಇತ್ತು ನಮಗದು. ತನ್ಮಯ್ ಮಲ್ಕೊಂಡು ಬಂದ ಆರಾಮಾಗಿ. ಆದರೆ ಮುಂದೆ ಐತೆ ನೋಡಿರಿ, ಮುಂದಿನ ಜರ್ನಿ ಭಾಳ ಕಷ್ಟ ಐತೆ ಅದು ಮುಂಬೈಯಿಂದ ಬಾಗಲಕೋಟೆ ಹೋಗೋದು. ಯಾಕಂದ್ರೆ night journey heavy and heavy fast ಇತ್ತು ಟ್ರೈನ್ ಮಾತ್ರ. ಬೇಗ ಬಂದ್ವಿ, ಒಂದು 3.5 ತಾಸ್ನಾಗ ತಂದು ಬಿಟ್ರು ಆಗಲೇ ಇದಕ್ಕೆ ಮುಂಬೈಗೆ.
ಆರಾಮಾಗಿ ನಾವು ಮುಂಬೈಗೆ ಬಂದ್ವಿ. ಇನ್ನೊಂದು 5 ನಿಮಿಷ ಸ್ಟೇಷನ್ ಸ್ಟಾಪ್ ಆಗುತ್ತೆ ಟ್ರೈನ್ ಮುಂಬೈಗೆ.
ಹ್ಞೂ
ನೆಕ್ಸ್ಟು ಇಲ್ಲಿ ಸ್ವಲ್ಪ ಇಲ್ಲಿ ಟ್ರೈನ್ ಏನು ವಿಚಾರಿಸ್ಕೊಂಡಿಲ್ಲ, ಅದೆಲ್ಲ ನೋಡ್ಕೊಂಡು ಹೋಗ್ಬೇಕು. ಆದ್ರೆ ಈ ಜರ್ನಿ ಮಾತ್ರ ಬಂದ್ವಿ ಎಲ್ಲ ನಂಗೆ ಆಗ್ತಿಲ್ರಿ.
ಹಾಂ ರೀ.
ಮೊನ್ನೆ ಹೋಗೋದಕ್ಕೆ ಎಷ್ಟು ಇದಾಗಿತ್ತು, 4.5 ತಾಸು ತಂದ್ವಿ.
ಹ್ಞೂ
ಸ್ವಲ್ಪ ಫಾಸ್ಟ್ ಬಂತು ಟ್ರೈನ್.
ವೀಕ್ಲಿ ಒನ್ ಟೈಮ್ ಇರ್ತಂದೆ ಇದು, ನಮ್ಮ ಇಷ್ಟ ಅಚಾನಕ್ ಸಿಕ್ಕತ್ತೆ.
ಇದು ಹೆವಿ ಫಾಸ್ಟ್, ಬೇಗ ಬಂದು ಮುಗೀತು, ಅನಿಸ್ಲೇ ಇಲ್ಲ.
ಎಲ್ಲ ಎಳ್ಯಾಕತ್ತ ನೋಡಿ ಲಾಸ್ಟ್ ಸ್ಟಾಪ್.
ಮುಂಬೈ ಸ್ಟೇಷನ್ಗೆ ಬಂದು ಇಳಿದಿವ್ರಿ. ಯಜಮಾನ್ರು ಹಿಂದೆ ಹಾಕೊಳ್ಳೋದನ್ನ ಗಾವಾಗಲ್ಲಂತೆ ಮುಂದೆ ಹಾಕೊಂಡಾರ. ನೋಡ್ರಿ, ಹಿಂಗೋವನ ಹಿಂಗೋವನ ಎಲ್ಲ ಕೇಳ್ಕೊಬೇಕ್ರಿ, ಏನು ಗೊತ್ತಿಲ್ಲ ನಮಗೂ. ಆ ಕಡೆ ನಡ್ರಿ, ಅಡ್ಡಾಡ್ಬೇಕು. ಯಜಮಾನ್ರಿ, ನಿಮ್ಗೆ ಹೈದ್ರಾಬಾದ ಪರಿಚಯ ಐತಲ್ಲ ಸ್ವಲ್ಪ ಅಷ್ಟು ಕಷ್ಟ, ಯಾಕಂದ್ರೆ ಅವ್ರು ಒಂದು 2-3 ವರ್ಷ ನೀವು ಕಳೆದಿದ್ದಲ್ಲಿ 3 ವರ್ಷ ಹೈದ್ರಾಬಾದ್ನಾಗ ಇದ್ರು ಅವರು.
2-3 ವರ್ಷ ಇದೆ ಹೈದ್ರಾಬಾದ್.
ಅಲ್ಲಿ ಮುಂಬೈ ಗೊತ್ತಿಲ್ಲರಿ ಅವರಿಗೆ.
ಮುಂಬೈದ ಅಷ್ಟು ಪರಿಚಯ ಇಲ್ಲ.
ಹೈದ್ರಾಬಾದ್ ಯಾವಾಗಾರ ಹೋದ್ರ ಅಡ್ಡಿ ಇಲ್ಲ, ಸ್ವಲ್ಪ ಅಡ್ಡಾಡಿದ ನೆನಪೈತೆ ಅವ್ರಿಗೆ ಅಲ್ಲಿ ಇಲ್ಲಿ.
ನೀವು ಈ ಕಡೆ ಬರ್ತಾರೆ, ಆ ಕಡೆ ಹೊಂಟಿಲ್ಲ.
ಹೌದಲ್ಲ, ನಾವು ಹಿಂಗೆ
ಅವ್ರು ಹೊರಗೆ ಹೊಂಟ್ರ, ನಾವು ನೀವು ಹಿಂಗೆ ಹೋಗ್ಬೇಕಲ್ಲ.
ನಾವು ಔಟ್ ಹೋಗ್ಬೇಕಲ್ಲ, ನಮಗಿನ್ನೂ ಟೈಮ್ ಐತ್ರಿ ಟ್ರೈನಿಂದ. ಸರಿ ಬಾ ಓಪ. ಬಾಗಲಕೋಟೆ ಹೋಗ, ಇದು ಗೊಡ್ಡಟ್ಟಿಗೆ ಹೋಗೋಣ. ಎಷ್ಟು ಗದ್ದಲ ಮುಂಬೈ ಸ್ಟೇಷನ್.
ಈಗ ಅದಲ್ಲ ವೀಕ್ಲಿ ಒನ್ ಟೈಮ್ ಇರ್ತದೆ.
ಹೌದಾ, ಇದು ಲಾಸ್ಟ್ ಸ್ಟಾಪನ ಈಗ? ಹಾಂ ಹಾಂ ರೀ, ಮುಂಬೈ ಸ್ಟೇಷನ್ ಎಷ್ಟು ಗದ್ದಲ ಇರುತ್ತೆ ನೋಡು, ಮೊನ್ನೆ ಹಿಂಗ ಇತ್ತು.
ಹಾಂ
<laughs>
ಬೊಂಬಾಯಿ ಬೊಂಬಾಯಿ.
ಬಾಂಬೈ ಹುಬ್ಳಿಗೆ ಅದಕ್ಕೆ ಅಂತಾರ ನಾ ಛೋಟಾ ಮುಂಬೈ ಅಂತೇಳಿ. ಹುಬ್ಳಿನ ಗದ್ಲ ಇರ್ತಲ್ಲ ಸ್ವಲ್ಪ. ನೋಡ್ರಿ ಎಷ್ಟು ಗದ್ಲ ಐತಿ.
ಸಣ್ಣ ರಾಜ್ಯ ಮತ್ತು ಜನ ಜಾಸ್ತಿ.
ಹಾ, ಸಣ್ಣ ರಾಜ್ಯ.
ನೋಡ್ರಿ, ನಾವು ದಾದರ್ ಬಂದ್ವಿ. ದಾದರಿಂದ ಗೊತ್ತಾಗ್ಲಿಲ್ಲ, ಎಲ್ಲ ಕಡೆ ಅಡ್ಡಾಡಿದ್ವಿ. ನಮ್ಗೆ ಡೈರೆಕ್ಟ್ CMTC ಸಿಗ್ಲಿಲ್ಲ ರೀ. ಛತ್ರಪತಿ ಮಹಾರಾಜ್ ಲಾಸ್ಟ್ ಸ್ಟಾಪಿಗೆ ಟಿಕೆಟ್ ಸಿಗಲಿಲ್ಲ. ಎಮರ್ಜೆನ್ಸಿ ಬಂದ್ಬಿಟ್ಟಿವಿ. ಈಗ ಎಲ್ಲಿ ಟಿಕೆಟ್ ತಗೋಬೇಕು, ಎಲ್ಲಿ ಹೊರಗೆ ಹೋಗ್ಬೇಕಂತ ನಂಗೆ ಗೊತ್ತಿಲ್ಲ. ಮತ್ತೆ ಇಲ್ಲಿ ಒಬ್ರು ಅಂಕಲ್ ಕೇಳಿದ್ವಿ, ಅವರೆಲ್ಲ ಹೇಳಿದ್ರಿ ಇಂತಲ್ಲಿ ಹೋಗಂತೇಳಿ. ಹೊಂಟಿರಿ, ಭಾಳ ದೂರ ನಡಿಬೇಕು. ಅಲ್ಲಿಂದ ಇಲ್ಲಿ ತನಕ ನಡ್ಕೊಂತ ಬಂದ್ರಿ ದಾದರ್ ಎಂಡ್ ಬೋರ್ಡ್. ಈಗ ಟಿಕೆಟ್ ತೊಗೊಂಡು ಹೋಗ್ಬೇಕು, ನಮ್ಗಂತೂ ಗೊತ್ತಾಗತ್ತಿಲ್ಲ ಏನು ಮಾಡೋದು. ಮುಂದೆ ಹೋಗಿ ನಡಿ, ಟಿಕೆಟ್ ಎಲ್ಲಿ ತೊಗೋತಾರೆ ಕೇಳೋಣ. ಅಲ್ಲಿ ಶಿಲ್ಪಾಗ ಹುಡುಗ ಅಲ್ಲೇ ಕುಂದಿಸಿ ಬಂದೆ ಮ್ಯಾಲೆ ಟಿಕೆಟ್ ತೊಗೊಳಂತ. ಮ್ಯಾಲೆ ಇಷ್ಟು ದೊಡ್ಡ ಜಾಗ ಐತಿ, ಜನ ಅದಾರ ಅಂತ ಗೊತ್ತೇ ಇರ್ಲಿಲ್ಲ ರೀ ನನಗೆ. ಅಪ್ಪು, ಅಲ್ಲಿ ಕೆಳಗೆ ಕುಂದಿರ್ತೀನಿ ರೀ ಶಿಲ್ಪ ಕೆಳಗೆ. ಏನು ಜನ, ಏನು ಜನ! ಹುಡ್ಕಾಡ್ಕೊಂಡು ಬಂದ್ರಿ ಟಿಕೆಟ್ ತೊಗೊಳಕ. ಸಿಕ್ತು ಟಿಕೆಟ್ ಕೌಂಟ್ರ್. ಇಲ್ಲೇ ಲೋಕಲ್ ಟಿಕೆಟ್ ತೊಗೋಬೇಕು ಇಲ್ಲಿ. ಯಪ್ಪೋ, ಏನು ಗದ್ಲ! ನಾವು ಡೈರೆಕ್ಟ್ CMTC train ಸಿಗ್ಲಿಲ್ಲ ನಮ್ಗೆ ಸುರತಿಂದ. ಎಮರ್ಜೆನ್ಸಿ ಯಾರ್ದೋ ಮಾತು ಕೇಳ್ಕೊಂಡು ಹಂಗೆ ಬಂದುಬಿಟ್ವಿ ದಾದರ್ಕ. ದಾದರಿಂದ ನಾವು ಎಲ್ಲಿ ಹೋಗ್ಬೇಕಂದ್ರೆ CMTC ಹೋಗ್ಬೇಕಂತ. ಹಾಗಾಗಿ ರೀ ನಾವು ಟಿಕೆಟ್ ಮಾಡ್ಕೋಬೇಕಂತ ಕಲ್ಕೋಬೇಕ್ರಿ. ಇದು ನಾವು ಈಗ ಕೇಳಿದ್ರೆ ನಾವು ಕಂಡಾಬಿಟ್ಟು ರೊಕ್ಕ ಕೇಳಿದ್ರು ಅವ್ರು. ಈಗ 5 ರೂಪಾಯಿ ಟಿಕೆಟ್ ರೀ ಇಲ್ಲಿಂದ ದಾದರಿಂದ CMTC ಹೋಗಾಕ ಬರೀ 5 ರೂಪಾಯಿ ಟಿಕೆಟ್. ಬಟ್ ಆ ಟಿಕೆಟ್ ತೊಗೊಳಕ್ಕೆ ಭಾಳ ಕಷ್ಟ ಐತ್ರಿ. ತೋರಿಸ್ತೀನಿ ನಿಮ್ಗೆ ಎಷ್ಟು ಹತ್ರ ಹತ್ತೀನಿ ಅಂತೇಳಿ. ಇಷ್ಟುದ್ದ ಹತ್ಬೇಕು ರೀ. ಇಷ್ಟುದ್ದ ಹತ್ತಿ ಇಳಿದು ಮತ್ತೆ ಈ ಕಡೆ ಇನ್ನೂ ಹತ್ಬೇಕು. ಅಲ್ಲಿ ಬಿಟ್ಟು ಬಂದೇನೆ ಆಕಿ ಶಿಲ್ಪಾಗ. ಹಿಂಗಿಂದ ಆ ಕಡೆಯಿಂದ ಹತ್ತಿ ಬಂದೆ ರೀ. ಈ ಕಡೆಯಿಂದ ಕುಂತಾರ ನೋಡ್ರಿ ಅಲ್ಲಿ ಇವ್ರು. ಮತ್ತೆ ಮ್ಯಾಲೆ ಕರ್ಕೊಂಡ್ ಬರ್ಬೇಕು ಈಗ. ಯಪ್ಪ, ಲಗೇಜ್ ಬರೀ ಅಲ್ಲೇ ಐತಿ. ಹಿಂಗಿಂದ ಆ ಕಡೆಯಿಂದ ಹತ್ತಿ ಬಂದೆ ರೀ. ಈ ಕಡೆಯಿಂದ ಕುಂತಾರ ನೋಡ್ರಿ ಅಲ್ಲಿ ಇವ್ರು. ಮತ್ತೆ ಮ್ಯಾಲೆ ಕರ್ಕೊಂಡ್ ಬರ್ಬೇಕು ಈಗ. ಯಪ್ಪ, ಲಗೇಜ್ ಬರೀ ಅಲ್ಲೇ ಐತಿ. ಲಗೇಜ್ ವಜಾವತ್ ಅಂತ ಕರ್ಕೊಂಡು ಹೋಗ್ಲಿಲ್ಲ. ಬಂದ್ರಿ ಲೋಕಲ್ ಟ್ರೈನಿಗೆ ಟಿಕೆಟ್ ತೊಗೊಂಡ. ಓಪ ಹಾಂ ಹೊಂಟೀವ್ರಿ CMTC. ಇದು ಹೋಗ್ಬೇಕಂದ್ರೆ ಎಷ್ಟು ಗುದ್ದಾಡಿ ಯಪ್ಪ. ಟಿಕೆಟ್ 5 ರೂಪಾಯಿ, 500 ರೂಪಾಯಿ ಅಷ್ಟು ದಂಡಿಸ್ತೀರಿ ಇದು. CMTC ಹೊಂಟೀವ್ರಿ.
ಗೊತ್ತಿಲ್ಲ, ಫಸ್ಟ್ ಕ್ಲಾಸ್ನಾಗ ಹತ್ಬಿಟ್ಟಿವ್ರು. 5 ರೂಪಾಯಿ ಟಿಕೆಟ್ ತೊಗೊಂಡೆ. ಟಿಕೆಟ್ ತೊಗೊಂಡು ಒಂದು ಕಷ್ಟ ಆಗಿತ್ತು. ಸೆಕೆಂಡ್ ಕ್ಲಾಸ್ ಅಂತ ಮತ್ತೆ ಸೆಕೆಂಡ್ ಕ್ಲಾಸಿಗೆ ಒಬ್ರು ಹೇಳಿದ್ರು, ಮತ್ತೆ ಬಂದು TC ಬಂದ ದಂಡ ಹಾಕ್ತಾರೆ ಅಂತೇಳಿ. ಪಾಠ ನೆಕ್ಸ್ಟ್ ಸ್ಟಾಪ್ ಬಂದಾಗ ಹಿಡಿದು ಈ ಕಡೆ ಹತ್ಕೊಂಡಿರಿ. ನಮ್ಮ ತನ ಜಗಳ ಬಂದೈತಿ. CST ಅಂತ, ನಾವು CSMT ಅಂತ ಮೊಬೈಲ್ ತೋರಿಸುತ್ತೆ. CST ಸ್ಟೇಷನಿಗೆ ಎಲ್ಲ ಲೋಕಲ್ ಟ್ರೈನ್ ಹೊಂಟಾವು. ಈಗ ನಮ್ಮ ಪಯಣ ಖಾನಾ ಕಡೆಗೆ. ಬಾಯ್. ಬೆಳಗ್ಗೆ ಬೇಗ ನಾಷ್ಟ 8ಕ್ಕೆ ಮಾಡೀವಿ ರೀ. ಟೈಮು 2:30 ಆಯ್ತು, 3 ಗಂಟೆ ಆಯ್ತೇನೋ. ನಮ್ಮ ತನು ಹಸ್ಕೊಂಡು ಮಂಗೆ ಆಗೈತ್ರಿ, ಅದು ಹಸಿವಿಗೆ ಐತೆ. ಅದಕ್ಕೆ ಈಗ ಬೇಗ ಹೋಟೆಲ್ಗೆ ಹೋಗ್ಬೇಕ್ರಿ. ನಮ್ಗೆ ತಡ್ಕೊಳಕ್ಕಾಗಿಲ್ಲ ಗ್ರೇಡ್ ಮತ್ತು ಎಷ್ಟೋ ತನಕ ಕಾಲಿಲ್ಲ. ನಮ್ಮದು ಸ್ವಲ್ಪ ಲೇಟ್ ಆಯ್ತು. ಹಿಂಗೆ ಏನು ಮಾಡ್ಬೇಕು? ನಮ್ಮ ಟ್ರೈನ್ ರಾತ್ರಿ 9:30ಗೆ ಐತೆ. ಅಲ್ಲಿ ತನಕ ಏನೋ ಟೈಮ್ ಪಾಸ್ ಮಾಡ್ಬೇಕು. ಈಗ ನೋಡ್ಬೇಕು ಎಲ್ಲಿ ಹೋಗೋದಕ್ಕದ ಅಂತೇಳಿ. ಮೊದಲು ಹೊಟ್ಟೆಗೆ ಹಾಕೊಳ್ಳೋಣ, ಆಮೇಲೆ ಮುಂದೆ ನೋಡೋಣ. Welcome to Mumbai Tanu.
Mumbai. ಹ್ಞೂ ಯಪ್ಪ, ಎಷ್ಟು ಸಂಜೆ ಐತೆ ನೋಡಿ ಯಪ್ಪ.
Mumbai ನೋಡಿ.